ಅಲ್ ಅಹ್ಮದೀಯಾ ಎ ಒಂದು ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸಲಾಯಿತು. ಸುದ್ದಿಯ ವಿವರ. ನಗರ ಹೊರವಲಯದ ತೇರಹಳ್ಳಿ ರಸ್ತೆಯ ಸುಲ್ತಾನ್ ತಿಪ್ಪಸಂದ್ರದ ಉದ್ಮಾನ್ ನಗರದಲ್ಲಿರುವ ಅಲ್ ಅಹ್ಮದೀಯಾ ಎ ಒಂದು ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ರಿಜ್ವಾನ್ ನೇತೃತ್ವದಲ್ಲಿ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸಲಾಯಿತು. ಹನ್ನೊಂದು ಜನವರಿ ನವ ವಿವಾಹಿತರು ಈ ಸಂದರ್ಭದಲ್ಲಿ ತಮ್ಮ ನೂತನ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಈ ಎಲ್ಲಾ ಜೋಡಿಗಳಿಗೆ ಟ್ರಸ್ಟ್ ವತಿಯಿಂದ ವರ ಮತ್ತು ವಧುರವರುಗಳಿಗೆ ಹೊಸ ಬಟ್ಟೆಯೊಂದಿಗೆ ಸಂಸಾರ ನಡೆಸಲು ಅಗತ್ಯವಾದ gas stove, washing machine, mixie, cooker, ಮಂಚ, ಬೀರು, ಹಾಸಿಗೆ, ತಲೆದಿಂಬು, ರಗ್ಗು, ಪಾತ್ರೆಗಳು ಸೇರಿದಂತೆ ಅಗತ್ಯ ವಸ್ತುಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಮಿಟಿಯ ಅಧ್ಯಕ್ಷ ಸೈಯದ್ ರಿಜ್ವಾನ್, ಕಳೆದ ಹತ್ತು ವರ್ಷಗಳಿಂದ ಕಮಿಟಿ ಸಾಮಾಜಿಕ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದ್ದು, ಕಳೆದ ಐದು ವರ್ಷಗಳಿಂದ ಸತತವಾಗಿ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸುತ್ತಾ ಬರುತ್ತಿದ್ದು, ಈ ಬಾರಿ ಹನ್ನೊಂದು ಮದುವೆಗಳನ್ನು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸುವುದರೊಂದಿಗೆ ಸಮಾಜ ಸೇವೆ ಮಾಡಲಾಗುವುದೆಂದು ತಿಳಿಸಿದರು. ಉಚಿತ ಸಾಮೂಹಿಕ ಮದುವೆಗಳ ಎಲ್ಲಾ ಕಾರ್ಯಕಲಾಪಗಳನ್ನು ಮೌಲಿಗಳಾದ ಅಲಿ ಹುಸೇನ್ ಸಾಹೇಬ್, ಮಹಮ್ಮದ್ ಸೈಯದ್ ಉರ್ ರಹಮಾನ್ ಸಾಹೇಬ್, ಸದ್ದಾಂ ಹುಸೇನ್ ಸಾಹೇಬ್, ಸಿರಾಜ್ ಸಾಹೇಬ್ ರವರುಗಳು ನಡೆಸಿಕೊಟ್ಟರು. ವಕೀಲ ದಿವಾಕರ್ ಹಾಗೂ ಎಂ ಇಮ್ರಾನ್ ರವರುಗಳು ಮಾತನಾಡಿ, ಸೈಯದ್ ರಿಜ್ವಾನ್ ಹಾಗೂ ಅವರ ತಂಡ ಉತ್ತಮ ಸಮಾಜ ಸೇವಾ ಕಾರ್ಯಗಳನ್ನು ಹಲವು ವರ್ಷಗಳಿಂದ ನಡೆಸುತ್ತಾ ಬರುತ್ತಿದ್ದು, ಬಡವರಿಗೆ ಅನುಕೂಲ ಆಗಲೆಂದು ಸಾಮೂಹಿಕ ವಿವಾಹಗಳನ್ನು ಮಾಡುತ್ತಿರುವುದು ಶ್ಲಾಘನೀಯ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಹಾಗೂ ಮದುವೆಗಳನ್ನು ಮಾಡುವ ಶಕ್ತಿಯನ್ನು ದೇವರು ನೀಡಲಿ ಎಂದು ಶುಭ ಕೋರಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಂಜುಮಾನ್ ಇಸ್ಲಾಮಿಯಾ ಉಪಾಧ್ಯಕ್ಷ ಟ್ರಾಕ್ಟರ್ ಮುಸ್ತಫಾ, ನಗರಸಭೆ ಮಾಜಿ ಸದಸ್ಯ ಸಲ್ಲಾವುದ್ದೀನ್ ಬಾಬು, ಮಸ್ತಾನ್, ಅಕ್ರಮ್, ತನ್ನು, ಅಪ್ರೂಷ ಪಾಷ, ಏಜಾಜ್ ಪಾಷ, ಮಹಮ್ಮದ್ ರಫಿ, ಪರಮೇಶ್, ಶಂಕರ, ಸಾದೀಕ್, ಅನ್ನು, ಅಲೀಂ, ಮನ್ಸೂರ್ ಮುಂತಾದವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ನಯಾಜ್ ಪಾಷ, ನವಾಜ್, ಶಬೀರ್, ಮೌಲಾ, ಜಿಯಾವುಲ್ಲಾ, ಸಮೀರ್, ಶಬೀರ್, ಟ್ರಸ್ಟ್ನ ಸದಸ್ಯರು ಹಾಗೂ ವಧುಗಳ ಮತ್ತು ವರರ ಕುಟುಂಬಸ್ಥರು ಹಾಗೂ ಅಪಾರ ಸಂಖ್ಯೆಯ ಮಹಿಳೆಯರು ಉಪಸ್ಥಿತರಿದ್ದರು.
इमरान साहब, एम इमरान साहब, दरगाह उस्मान शाह अली के मज़ार।
नहीं नहीं, हॉल दले हॉल से इधर फिर आने भाई।
नहीं साहब, अरे इमाम इमाम की गुलपश कर दो।
मोहम्मद इमरान साहब, दरगाह मोहल्ला फारूक।
हाँ।
साहब, इधर देखो रती।
हाँ।
क्या रफीक चाहने वाला।
शेख मौला।
ಅಣ್ಣು ಅತ್ತಿ ಸೈಡ್ में।
ग्रुप, शेख मौला।
Ayub Sahab.
ಹಾಂ, ಮಲ್ಲ ಐನಾ ಭಯ್ಯ ಮರ. ಏನಿಲ್ಲ ಸರ್, ಆರಾಮ. ಹಾಂ ಹಾಂ, छोड़ा बोला. ಓಕೆ, ಆಯ್ತು. ಹಾಂ ಹಾಂ, ಪಾಂಚ್ ಸಾಲ, ಪಾಂಚ್ ಸಾಲ ಖದೀರ್, ಪಾಂಚ್ ಸಾಲ. ಹಾಂ, ಆಯ್ತು. ಹಾಂ,
जरा साइड में चलो है ना।
ಜೊತೆ ಎರಡು ಪೆಂಡಿಂಗ್ ಇಟ್ಬಿಟ್ಟಿದ್ದೀನಿ ನಾನು. ಇದು ಅಮೌಂಟ್ ಬಂದಿಲ್ಲ ಸರ್.
Ejaz Ejaz Pasha.
ಇವರು ಅರುಣ್ ಅರುಣ್ ಲಿಂಕ್ ಮಾಡಿ, ಅದೇ ಲಿಂಕ್ ಮಾಡಿದ್ದೀನಿ. ಬೋಲೋ ಜನ ಭೈ. ಪ್ಲಸ್ ನಮ್ಮ ಅವ್ನು ಹಾಕ್ತೀನಿ ಅಂದರೆ ಹಾಕೇ ಇಲ್ಲ ಅವನು.
हाँ,
ಎರಡು ಪ್ರಾಬ್ಲಮ್.
मोबाइल
ಹಾಂ
ಬಂದ್ಬೇಡ ನಾನು.
ಹಾಂ
हम्म
ಹಾಂ, ಬಾ ಬಾ.
Shankara.
ಹಾಂ
ऐसा चलो, पीछे चलो।
ಹಾಂ, ಓಕೆ. ಹಾಂ.
हाँ।
क्या रहते? रास्ता छोड़ो, रास्ता छोड़ो, रास्ता छोड़ो।
रास्ता छोड़ो, आजा आजा आजा।
हेलो, हमारा कमेटी के रियाज भाई, हाथ हेलो, वेरी गुड। जुलवा होको।
ಏನು ನಾವು ಈ ದಿನ ದೊಡ್ಡದಾಗಿ ಸಭೆ ಸೇರೋ ವಿಷಯ ಏನಂದ್ರೆ, ಈ ಅಲ್ ಅಹ್ಮದಿಯಾ A one human rights welfare trust ತಂಡದಿಂದ ನೇತೃತ್ವದಲ್ಲಿ ನಮ್ಮ ಸೈಯದ್ ರಿಜ್ವಾನ್ ಸರ್ ಅವರು, ಮತ್ತೆ ನಮ್ಮ ಶಬೀರ್ ಅಹಮದ್ ಸರ್ ಅವರು, ಅದೇ ರೀತಿ ಅನೂಬಾಯ್ ಅವರು, ಮತ್ತು ತನ್ವೀರ್ ಸರ್ ಅವರು, ಮತ್ತು ಅಲಿಮ್ದಾ ಅವರು, ಮತ್ತು ಇನ್ನು ಬೇಕಾದಷ್ಟು ಅವರ ತಂಡದಲ್ಲಿ ಎಲ್ಲರೂ ಬಹಳ ದೊಡ್ಡ ಕಾರ್ಯ ಕಾರ್ಯಕ್ರಮನ ಈ ದಿನ ಆಯೋಜಿಸಿದ್ದಾರೆ. ಏನಂದ್ರೆ ಮಾಸ್ ಮ್ಯಾರೇಜ್ ಅಂತ ಸೀಸನ್ ಫೈವ್, ಇದು ಐದನೇ ವರ್ಷ ಮಾಡ್ತಾ ಇದ್ದಾರೆ. ಬಹಳ ಗ್ರ್ಯಾಂಡ್ ಆಗಿ ಈ ಫಂಕ್ಷನ್ ಇವತ್ತು ಮಾಡಿ ಸುಮಾರು ಒಂದು ಹನ್ನೆರಡು ಜನ, ಅಂದ್ರೆ ಹನ್ನೆರಡು ನವಜೋಡಿಗಳಿಗೆ ಈ ದಿನ ಅವರು ಮದುವೆ ಮಾಡಿದ್ದಾರೆ. ತಾವು ಇದು ಒಂದು ಹೇಳ್ಬೇಕಂತ ದೊಡ್ಡವರು ನಮ್ಮಲ್ಲಿ ಒಂದು ಗಾದೆ ಇದೆ, ಏನಂದ್ರೆ ಮನುಷ್ಯನು ಯಾವಾಗ ಕಷ್ಟ ಅಂತ ಗೊತ್ತಾಗುತ್ತೆ, ಒಂದು ಸಾಧನೆ ಅಂದ್ರೆ ಒಂದ್ ಮನೆ ಕಟ್ ನೋಡು, ಇಲ್ಲಾಂದ್ರೆ ಒಂದ್ ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಆ ಗಾದೆ ಬಂದು ನಿಜವಾದ ಮಾತದು. ಯಾಕಂದ್ರೆ ಕಷ್ಟ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಒಂದ್ ನಿಜವಾಗ್ಲೂ ನಾವು ಮನೆ ಕಟ್ಟದಾಗೆ ಗೊತ್ತಾಗಲ್ಲ ಏನ್ ಕಷ್ಟ ಇದೆ ಅಂತ. ಅದೇ ರೀತಿ ಒಂದ್ ಮದುವೆ ಮಾಡೋದ್ರಲ್ಲಿ ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತು. ಈ ದಿನ ಒಂದ್ ಹನ್ನೆರಡು ನವ ದಂಪತಿಗಳ ಮದುವೆನ ಈ ದಿನ ಒಂದು ಗ್ರ್ಯಾಂಡ್ ಆಗಿ ಇಷ್ಟು ಜನ ಪಬ್ಲಿಕ್ ಅಲ್ಲಿ ಅದು ಅಲ್ ಅಹ್ಮದೀಯಾ ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮ ಆಯೋಜಿಸಿ ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ. ಮತ್ತೆ ತಮ್ಗೆಲ್ಲ ಗೊತ್ತಿರೋಂಗೆ ಈ ಸೈಯದ್ ರಿಜ್ವಾನ್ ಅವರು ಈ ಈಗಾಗ್ಲೇ ಬಹಳ ವರ್ಷಗಳಿಂದ ಸೊಸೈಟಿ ಕನ್ಸರ್ನ್ ಇಂದ ಅವರು ಸಮಾಜಕ್ಕೆ ಬಹಳ ಒಳ್ಳೆ ಸೇವೆನ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಈ ದಿನ ಬಂದು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ, ಏನು ನವಜೋಡಿಗಳು ಯಾರು ಮದುವೆ ಆಗಿದೆಯೋ ಖಂಡಿತವಾಗ್ಲೂ ಇನ್ಶಾಲ್ಲ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಭಗವಂತ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಅವ್ರ ಜೀವನ ಚೆನ್ನಾಗಿರ್ಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ರಿಜ್ವಾನ್ ಅವ್ರ ತಂಡ, ರಿಜ್ವಾನ್ ಅವ್ರಿಗೂ ಮತ್ತೆ ಟ್ರಸ್ಟ್ ವತಿಯಿಂದ ಎಲ್ರಿಗೂ ಅವ್ರಿಗೆ ದೇವ್ರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಮುಂದಿನ ದಿನ.
शैतानिर्रजीम, बिस्मिल्लाहिर्रहमानिर्रहीम। अल अहमदिया A one human rights trust की जानिब से जो आज आप देख रहे हैं हज़ारों की तादाद में जो बारह मास शादियों का इंतज़ाम किया गया है, मैं तहे दिल से हमारे सैयद रिजवान साहब, शब्बीर साहब, अन्नू साहब और हमारे अन्नू साहब अन्नू साहब और तमाम जो हाँ? टिंकर तनु साहब और तमाम यहाँ जिम्मेदार हजरत का तहे दिल से शुक्रिया अदा करता हूँ, क्योंकि हमें हर जुमा में, नमाज़ में या हर दुआ में हजरत एक लास्ट में एक दुआ करती है, अल्लाह जो भी औरत बच्चे जो बिना शादीशुदा हैं उनके जोड़ों बना दे अल्लाह से दुआ करते हैं। ये अल्लाह परवरदिगार ने आपको खूबी दिया है कि वो दुआ आप कर रहे हैं, क्योंकि गरीब बच्चों की शादी करना ये बहुत छोटा मोटा काम नहीं है। जो बारह जोड़े हैं, जो भी उनके रिश्तेदार हैं, उनकी सबकी दुआ आप तमाम लोगों को।
अस्सलाम वालेकुम रहमतुल्लाहि वबरकातुहू। अल्हम्दुलिल्लाहि रब्बिल आलमीन। अल्लाह का करम है, अल्लाह का शुक्र है। अल अहमदिया A one human rights welfare trust के जो ट्रस्ट चली है, ये पांचवा मर्तबा है जो इज्तिमाई शादियों का इंतज़ाम किया गया है। इसमें हमारा कुछ भी नहीं, और मैं और मेरी पूरी टीम, शब्बीर भैया, तन्नूदा, अलीम भाई, अन्नू, जो तमाम नवाज जितने भी हैं मेरे साथ यहाँ, मुबारक, सबका मैं शुक्रगुजार हूँ। वही मेरी ताकत है, मेरा तो कुछ भी नहीं। अल्लाह रब्बुल इज़्ज़त अच्छी ब्याज दी है। उन तमाम का जो जो ये काम मदद किया, इंशाअल्लाह उन तमाम का शुक्रगुजार हूँ और मेरी टीम का शुक्रगुजार हूँ और आए हुए मेहमानों का शुक्रगुजार हूँ और तमाम मीडिया का शुक्रगुजार हूँ। अल्लाह ये काम को कबूल करे, आमीन।